ವಾವ್, ಸೂಪರ್, ಅಬ್ಬಾ, ಏನೋ ಮಗ ಇದು ಹೀಗಿದೆ, ಏನೋ ಇದು ಸೆಟ್ಟು. ಇದು ಚಿತ್ರಮಂದಿರದಲ್ಲಿ ಕೆಜಿಎಫ್ ನೋಡುತ್ತಿದ್ದ ಪ್ರೇಕ್ಷಕರ ಎಕ್ಸ್ಪ್ರೆಷನ್. ಯಶ್ ಅವರ ರೆಗ್ಯುಲರ್ ಸಿನಿಮಾಗಳನ್ನ ನೋಡಿ ಅಭ್ಯಾಸವಾಗಿದ್ದ ಪ್ರೇಕ್ಷಕರಿಗೆ ಕೆಜಿಎಫ್ ಹೊಸ ಫೀಲ್ ಕೊಟ್ಟಿದೆ. ಹಾಗಾಗಿ ಸಿನಿಮಾ ನೋಡಿದವರಿಗೆ ಇದು ಹೊಸತು ಎನಿಸುತ್ತಿದೆ. ಅವರ ಫ್ಯಾನ್ ಇವರ ಫ್ಯಾನ್ ಅನ್ನದೇ ಪ್ರತಿಯೊಬ್ಬರು ಚಿತ್ರವನ್ನ ಮೆಚ್ಚಿಕೊಂಡಿದ್ದಾರೆ. ಚಿತ್ರದಲ್ಲಿ ನೆಗೆಟಿವ್ ಹುಡುಕದೆ ಒಂದೊಳ್ಳೆ ಸಿನಿಮಾ ಬಂದಿದೆ ಅಂತ ಖುಷಿ ಪಟ್ಟಿದ್ದಾರೆ. ಹೀಗೆ ಕೆಜಿಎಫ್ ಚಿತ್ರದ ಮೊದಲ ಶೋ ನೋಡಿ ಚಿತ್ರಮಂದಿರದಿಂದ ಹೊರಬಂದ ಕೆಲವು ಪ್ರೇಕ್ಷಕರನ್ನ ಮಾತನಾಡಿಸಿದಾಗ ಅವರೆಲ್ಲರೂ ಥ್ರಿಲ್ ಆಗಿದ್ರು. ಇನ್ನೊಂದ್ಸಲ ಹೋಗ್ತೀನಿ, ಇನ್ನೂ ಎರಡ್ ಸಲ ಹೋಗ್ತೀನಿ ಅಂತ ಸ್ನೇಹಿತರಿಗೆ ಫೋನ್ ಮಾಡಿ ಹೇಳ್ತಿದ್ರು. ಹಾಗಿದ್ರೆ ಸಾಮಾನ್ಯ ಪ್ರೇಕ್ಷಕರಿಗೆ ಕೆಜಿಎಫ್ ಚಿತ್ರದಲ್ಲಿ ಏನು ಇಷ್ಟ ಆಯ್ತು? ನಾನು ಫಸ್ಟ್ ಟೈಮ್ ಈ ರೀತಿಯಾದ ಸಿನಿಮಾ ನೋಡಿದ್ದು. ಯಶ್ ಅವರ ನಟನೆ ತುಂಬಾ ಇಷ್ಟವಾಯ್ತು. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸಖತ್ತಾಗಿದೆ. ಸೆಟ್ ಹಾಕಿ ಶೂಟ್ ಮಾಡಿದ್ದಾರೆ ಅನ್ನೋ ತರ ಕಾಣಿಸಿಲ್ಲ. ಎಲ್ಲಿಯೂ ಹೆಚ್ಚು ಗ್ರಾಫಿಕ್ಸ್ ಬಳಸಿಲ್ಲ. ಎಲ್ಲವೂ ನೈಜ ಪಾತ್ರಗಳೇ ಅನಿಸುತ್ತೆ. ಯಾರದ್ದು ಆಕ್ಟಿಂಗ್ ಅನ್ಸಲ್ಲ. ಇನ್ನೊಂದ್ಸಲ ನೋಡ್ತೀನಿ. ಕೊನೆಯದಾಗಿ ಹೇಳೋದಾದ್ರೆ ಕನ್ನಡದ ಗೋಲ್ಡನ್ ಫಿಲ್ಮ್ ಎನ್ನಬಹುದು. ಹೀಗೆ ಅಂದದ್ದು ಪ್ರೇಕ್ಷಕ ಮಂಜುನಾಥ್. ಸಿನಿಮಾ ನಿಜಕ್ಕೂ ತುಂಬಾ ಚೆನ್ನಾಗಿದೆ. ಕನ್ನಡ ಚಿತ್ರರಂಗದಲ್ಲಿ ಇಂತಹದೊಂದು ಸಿನಿಮಾ ಬಂದಿರೋದು ಹೆಮ್ಮೆಯ ವಿಷಯ. ಯಾರೂ ಮಾಡದೇ ಇರೋದನ್ನ ಈ ಸಿನಿಮಾ ಮಾಡಿದೆ. ಯಶ್ ಅವರ ಆಕ್ಟಿಂಗ್, ಅವರ ಡೈಲಾಗ್ಸ್, ಫೈಟ್ಸ್ ಎಲ್ಲವೂ ಇಷ್ಟ ಆಯ್ತು. ಕೆಜಿಎಫ್ ಚಿತ್ರದಿಂದ ಇಂಡಸ್ಟ್ರಿಗೆ ಒಂದು ಬೆಲೆ ಬಂತು. ಇಂತಹ ಸಿನಿಮಾವನ್ನ ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಹೋಗಿ ನೋಡ್ಬೇಕು ಅಂತ ವಿನಂತಿ ಮಾಡ್ಕೊಳ್ತೀನಿ ಅಂತ ಹೇಳಿದ್ದಾರೆ ಪ್ರೇಕ್ಷಕ ಸ್ವಾಮಿ. ಸಿನಿಮಾ ಸೂಪರ್ ಆಗಿದೆ. ಎಂಟ್ರಿ ಸೀನ್ ಚಿಂದಿಯಾಗಿದೆ. ಕ್ಲೈಮ್ಯಾಕ್ಸ್ಗೆ ನಾನು ಫಿದಾ. ರಾಕಿಂಗ್ ಎಂಬ ಹೆಸರಿಗೆ ಯಶ್ ಅದ್ಭುತವಾಗಿ ನಟಿಸಿದ್ದಾರೆ. ಯಶ್ ಅವರ ಲುಕ್ ಸಖತ್ತಾಗಿದೆ. ಚಾಪ್ಟರ್ ಟು ಬೇಗ ಬರ್ಲಿ ಅಂತ ಕಾಯ್ತಿದ್ದೀನಿ. ಇನ್ನೊಂದ್ಸಲ ಹೋಗ್ತೀನಿ ಅಂತ ಹೇಳ್ತಾರೆ ಅವಿನಾಶ್. ಸಿನಿಮಾ ತುಂಬಾ ಇಷ್ಟ ಆಯ್ತು. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಸ್ಕ್ರೀನ್ ಪ್ಲೇ, ಆ ಕ್ಯಾರೆಕ್ಟರ್ಗಳು ಎಲ್ಲವೂ ಸೂಪರ್. ಒಂದೇ ಒಂದು ಕಡೆ ಬೋರ್ ಆಗಲ್ಲ, ಒಂದು ಸೀನ್ನಲ್ಲೂ ಬೋರ್ ಆಗಲ್ಲ. ಸಿನಿಮಾ ಮುಗಿಯೋದೇ ಗೊತ್ತಾಗಲ್ಲ. ಈ ಸಿನಿಮಾ ನೋಡಿದ್ಮೇಲೆ ಯಶ್ ಅವರ ಹಳೆಯ ಚಿತ್ರಗಳು ನೆನಪಾಗಲ್ಲ. ಯಶ್ ಹೊಸ ರೀತಿ ಹೊಸ ಇಮೇಜ್ನಿಂದ ಬಂದಿದ್ದಾರೆ. ಇನ್ನೂ ಮೂರ್ನಾಲ್ಕು ಸಲ ನೋಡ್ತೀನಿ ಅಂತಾರೆ ವಿನಯ್. ನಿರೀಕ್ಷೆ ಇಟ್ಕೊಂಡು ಹೋದವರಿಗೆ ಮೋಸ ಆಗೋದೇ ಇಲ್ಲ. ಇಡೀ ತಂಡದ ಶ್ರದ್ಧೆ ಪ್ರತಿ ದೃಶ್ಯದಲ್ಲೂ ಎದ್ದು ಕಾಣುತ್ತಿದೆ. ಯಶ್ ಅವರಿಗಿಂತ ಪ್ರಶಾಂತ್ ನೀಲ್ ನನಗೆ ಹೆಚ್ಚು ಇಷ್ಟವಾಗ್ತಾರೆ. ವಿಲನ್ಗಳ ಪಾತ್ರ ಮತ್ತಷ್ಟು ಗಟ್ಟಿಯಾಗಿರ್ಬೇಕಾಗಿತ್ತು. ಚಾಪ್ಟರ್ ಟೂ ಬರೋದ್ರಿಂದ ಅದರಲ್ಲಿ ವಿಲನ್ಗಳು ಮತ್ತಷ್ಟು ಶಕ್ತಿಯುತ ಪಾತ್ರ ನಿರ್ವಹಿಸುತ್ತಾರೆ ಅನಿಸುತ್ತಿದೆ ಅಂತ ಹೇಳ್ತಾರೆ ಶ್ರೀವತ್ಸ್.